ನಿಮ್ಗಂತೂ ಎಲ್ಲರಿಗೂ ಗೊತ್ತೇ ಅದ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮಿ. ನಾವು ನೋಡ್ರಿ ಈಗ ಜಸ್ಟ್ ಮಕ್ಕೊಂಡಿದ್ವಿ ನೋಡ್ರಿ. ರಾತ್ರಿ ಮಕ್ಕೋಬೇಕಂದ್ರೆ ಭಾಳ ಅಂದ್ರೆ ಭಾಳ ಲೇಟ್ ಆಗಿಬಿಟ್ಟಿತ್ತು ನೋಡ್ರಿ. ಬಾಂಡೆನೂ ಇಷ್ಟು ಹಾಗೆ ಕುಂತವ, ಎಲ್ಲ ಕೆಲಸ ನಂದು ಅಲ್ಲಿದಲ್ಲೇ ಕುಂತ ನೋಡ್ರಿ. ಎಲ್ಲ ಬಡ ಬಡ ಮಾಡ್ಕೋತೀನಿ, ನೀರು ಚಾಲು ಮಾಡೀನಿ. ಇಷ್ಟು ಜನ ಮನ್ಕೊಂಡಾರ ನೋಡ್ರಿ, ಯಾರು ಎದ್ದಿಲ್ಲ, ಎಲ್ಲರೂ ಮನ್ಕೊಂಡಾರ ನೋಡ್ರಿ. ಕಾಣಿಸಲ್ಲೇ ಆಗಿರಿ ಯಾರು ಕಾಣಿಸ್ಲತ್ತಾರ ಈಗ. ಕೆಲ ಸಂತೋಷ ಮಕ್ಕೊಂಡಾನ, ಅಲ್ಲಿ ಮೂರು ಮಂದಿ ಅಣ್ಣದರು ಮಕ್ಕೊಂಡಾರ ನೋಡ್ರಿ. ಎಲ್ಲರೂ ಮನ್ಕೊಂಡ್ರೆ ಈಗ ನಾ ಬಡ ಬಡ ಕೆಲಸ ಮಾಡ್ಕೊತೀನಿ ರೀ. ಮೋಟರ್ ಚಾಲು ಮಾಡೀನಿ, ಬಡ ಬಡ ಕೆಲಸ ಮಾಡ್ಕೊತೀನಿ ನೋಡ್ರಿ. ಅವ್ರಿಗೆ ಹಬ್ಬಸ್ತೀನಿ, ಅವ್ರಿಬ್ರಿಗೆ ಅವ್ರಿಬ್ರು ರೆಡಿ ಆಗಲಿ ಅನ್ಕತನ ಎಲ್ಲ ನಾ ಏನಾರ ಮಾಡ್ಕೋತೀನಿ ಅವ್ರಿಗೆ ಟಿಫಿನ್ ಅದು. ನೋಡ್ರಿ ನಾ ಈಗ ಚಾ ಮಾಡ್ಕೊಲತ್ತೀನಿ ಮಸ್ತನ ತೆಗೆದು ಬಿಸಿ ಬಿಸಿ ಚಾ ರೆಡಿ ಆಗಲಿ. ನಾನು ನೋಡ್ರಿ ಈಗ ಆಲ್ರೆಡಿ ಈಗ ಎಲ್ಲ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟು ನೋಡಿ. ಇದ್ರಾಗೆಲ್ಲ ಅನ್ನ ಪಲ್ಯ ರೊಟ್ಟಿ ಎಲ್ಲ ಹಾಲೆಲ್ಲ ಹಾಗೆ ಅವ ನೋಡ್ರಿ. ಅದ್ರಾಗೆಲ್ಲ ಅದು ಮುಖಕ್ಕೆ ಹಚ್ಕೋಬೇಕಂತ ರಾತ್ರಿ ಅನ್ನದಾಗಿನ ಗಂಜಿ ತೆಗ್ದಿದ್ರಿ, ಈಗ ಹಾಗೆ ಕೂತದ ನೋಡ್ರಿ. ಈಗ ರೈಸ್ ನೋಡ್ರಿ, ಈಗ ನಾ ಸಂತೋಷ್ ಜರ ಜರ ಉಂಡು, ಯಾರು ಉಂಡಿಲ್ಲ, ಎಲ್ಲರೂ ಬರೀ ರೊಟ್ಟಿ ಉಂಡ್ ಕೇಸಿನ ಮಕ್ಕೊಂಬಿಟ್ಟಾರ ನೋಡ್ರಿ. ಇಲ್ಲೆಲ್ಲ ಚಂದ ಶಿಸ್ತನತ ಇಟ್ಕೊಂಡಿನಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಚಾ ಆಗತನ ಈಗ ಸರಸ್ ತಯಾರು ಮಾಡ್ಕೊತೀನಿ ಅಂದ್ರೆ ಇವಿಷ್ಟೀಗ ಭಾಂಡ ತೊಳ್ಕೊತೀನಿ. ಇಲ್ಲಿ ಸು ಇಲ್ಲಿ ಸಿಟ್ಟಿ ನೋಡ್ರಿ, ಈಗ ಬಡ ಬಡ ತೊಳ್ಕೊತೀನಿ ರೀ. ಸಾರೆಲ್ಲ ಗರಂ ಮಾಡಿ ಇಟ್ಟಿನಿ ರೀ ನಾ ಈಗ. ನೋಡ್ರಿ ನಿಮ್ಗೆ ಎಲ್ಲರಿಗಂತೂ ಗೊತ್ತಿದ್ದ ನಾ ಮ್ಯಾಕ್ಸಿಮಮ್ ಕೆಲಸ ಎಲ್ಲ ನಾ ರಾತ್ರಿನೇ ಮಾಡಿ ಮಕ್ಕೋತೀನಿ ಅಂತ. ಬಟ್ ನಿನ್ನ ರಾತ್ರಿ ಏನೈತೆ ಅಂತದ ಅಂತಂದ್ರೆ ನೋಡ್ರಿ, ಒಂದು ಟ್ವಿಸ್ಟ್ ಅದ ರೀ. ನಾನು ನಿನ್ನಿದ್ ವಿಡಿಯೋದಾಗ ಹೋಗ್ಕೇಸನ ನೋಡ್ರಿ, ನಾವೆಲ್ಲರೂ ಏನು ಮಾಡೀವಿ ಏನು ಏನು ಸುದ್ದಿ ಏನು ಕೇಸಿಂದ್ರ ನೋಡ್ರಿ. ಫ್ಯಾಮ್ಲಿ ಜೊತೆನೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕು ರೀ, ಹೌದಿಲ್ಲ? ಎಷ್ಟೇ ನಾವು ಬ್ಯುಸಿ ಇರ್ಲಕ್ಕ ಲೈಫ್ನಾಗ, ಬಟ್ ಫಸ್ಟ್ ಇಂಪಾರ್ಟೆನ್ಸ್ ನಾವು ಫ್ಯಾಮ್ಲಿಗೂ ಕೊಡ್ಬೇಕಾಗ್ತದ, ಆಮ್ಯಾಗ ನಾವೆಲ್ಲ ಕೆಲಸಗಳಿಗೆ ಕೊಡ್ಬೇಕಾಗ್ತದ. ಹಂಗಂತ ಕೇಸಿಂದ್ರ ನಿನ್ನ ರಾತ್ರಿ ಹೇಳೇ ಬಿಡ್ತೀನಿ ರೀ ಬಿಡು, ನಾನು ಹೊಟ್ಟೆಯಾಗ ಸಸ್ಪೆನ್ಸ್ಗಳು ನಿಂದ್ರಂಗಿಲ್ಲ. ಯಾರ್ಯಾರ ವಿಡಿಯೋಗಳು ಹೋಗಿ ನೋಡಿರಿ. ಅದ್ರಾಗ ನಾನು ಸಂತೋಷ ಮಸ್ತ್ ಮಸ್ತ್ ವಿಡಿಯೋಸ್ ಮಾಡ್ದೆವು, ಡ್ಯಾನ್ಸ್ ಮಾಡ್ದೆವು, ಎಂಜಾಯ್ ಮಾಡ್ದೆವು, ಎಲ್ಲ ಮಾಡ್ದೆವು. ಚಿಕ್ಕು ಮಿಕ್ಕು ಅಂದ್ರೆ ವಲ್ ವಲ್ ಅಂದ್ರೆ ಯಾಕಂದ್ರೆ ನಿನ್ನವ್ರಿಗೆ ಬಿದ್ದಿತ್ತು ಒಂದು ಏಟ ಹಂಗನ್ ಕೇಸಿಂದ ಅವರಿಬ್ರು ನಾವು ವಲ್ಲ ಅಂತಂದ್ಬಿಟ್ರು. ಹಂಗನ್ ಕೇಸಿನ ಯಾವುದೇ ರೀತಿ ಅವ್ರಿಗೆ ಫೋರ್ಸ್ ಮಾಡಿಲ್ಲ, ಯಾಕಂದ್ರೆ ಮಕ್ಕಳು ವಲ್ಬೇಕು, ಅವ್ರಿಗೆ ಯಾವುದೇ ರೀತಿನೂ ಫೋರ್ಸ್ ಮಾಡಕ್ಕೆ ಹೋಗ್ಬಾರ್ದು. ಅವರಿಗೆ ಸ್ವಲ್ಪ ಚಿಲ್ ಹೊಡೆಯೋ ಸಲುವಾಗಿ ನಾವು ಒಂದು ಸ್ವಲ್ಪ ಎಂಜಾಯ್ಮೆಂಟ್ ಮಾಡ್ದೆವು. ಬಟ್ ಅಂದ್ರೂ ಶಟ್ಕೊಂಡೆ ಕುಂತು ಇರ್ಲಾಕ್ ಬಿಡು ಅಂತ ನಾವು ಸುಮ್ಗಪ್ಪ ಬಿಟ್ಟು. ಸೊ ಹಿಂಗದ ನೋಡ್ರಿ. ಬಡ ಬಡ ಹೋಗ್ಕೇಸನ್ ಇನ್ಸ್ಟಾಗ್ರಾಮ್ದಾಗ ಮತ್ತು ನನ್ನ ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗ ಹೋಗಿ ನೋಡ್ರಿ, ಸಖತ್ತಾಗಿ ವಿಡಿಯೋ ಮಾಡೋರು, ಎಕ್ದಮ್ ಬೆಸ್ಟ್ ಬೆಸ್ಟ್ ವಿಡಿಯೋಗಳು. ಸೊ ಬರೀ ಜಲ್ದಿ ಜಲ್ದಿ ಕೆಲಸ ಮಾಡ್ಕೋತೀನಿ. ಅವ್ರು ಮನ್ಕೊಂಡ್ರ ಹತ್ರ ಚಿಲ್ಲರೆ ಹೊಡೆಯಪ್ಪ ಈಗ ರಾತ್ರಿ ಹೊಡೆದಂಗೆ ಈಗ ಹೊಡ್ಲಿಕ್ಕೆ ಬರ್ತದೆ, ಬರಂಗಿಲ್ಲ ಹೋದ್. ಈಗ ಕೆಲಸ ಮಾಡ್ಕೋತೀನಿ, ಚಾ ಗಿಟ್ಟಿನ ಬಡ ಬಡ ಭಾಂಡೆ ತೊಳ್ಕೊತೀನಿ, ಆಮೇಲೆ ಅವ್ರಿಗೆ ಎಬ್ಬಸ್ತೀನಿ. ಚಿಕ್ಕು ವಲ್ಲತ್ತನ, ಯಾಕಂದ್ರೆ ಚಿಕ್ಕು ಹೊಂಟ ಸ್ವಲ್ಪ ಫೀವರ್ ನಿನ್ನೆ ಹಿಡಿದು ನೀನು ಸ್ವಲ್ಪ ಕೆಮ್ಮ ನೆಗಡಿ ಬಂದಂಗೆ ಅಲ್ಲತ್ತಿತ್ತು. ಹಂಗಂತ ಕೇಸಿಂದ ಇವತ್ತೊಂದಿನ ಅವ್ರ ಪಪ್ಪ ಇರ್ಲಾಕ ಬಿಡು ಮನೆಗೆ ಇರ್ಲಾಕಲ್ಲತ್ತಾರ. ಸೊ ಹಿಂಗದ ನೋಡ್ರಿ ಪ್ರೊಸೀಜರಿಗೆ. ಚಾಲ್ರಿ ಬಡ ಬಡ.
ನಾನು ನೋಡ್ರಿ ಇಲ್ಲ ಮಿಕ್ಕು ಸಲುವಾಗ ಚಾ ತೊಗೊಂಬಂದಿನಿ ನೋಡ್ರಿ. ಈಗ ಮಿಕ್ಕು ಈಗ ಚಾ ಕುಡ್ಲಿಕತ್ತಾನ. ಬಡ ಬಡ ಚಾ ಕುಡಿ. ಲೈಟ್ ಹೋಗ್ಬಿಟ್ಟು ಅವ್ನು ನೋಡ್ರಿ, ಒಮ್ಮೆ ಲೈಟ್ ಹಾಕಿ ಹೋಯ್ತಾನ ಗೊತ್ತಿಲ್ಲ. ಅಲ್ಲಿ ಚಿಕ್ಕು ಮತ್ತಂದ್ರೆ ಸಚಿನ್ ಇಬ್ಬರು ಮಕ್ಕೊಂಡಾರ, ಎಲ್ಲರ ಪಾಪ ಮಕ್ಕೊಂಡಾರ ನೋಡ್ರಿ. ಅವರೆಲ್ಲರೂ ಮಕ್ಕೊಳಕ್ಕೆ ಜಲ್ದಿ ಕುಡಿ, ಟೈಮ್ ಆಲತ್ತದ. ನಾನು ನಾಷ್ಟ ಕೊಟ್ಟು ಕಳಿಸ್ತೀನಿ. ಚಿಕ್ಕಿ ಹೋಗಲಾಗ ನಾ ಯಾಕೆ ಹೋಲತ್ ಹ್ಯಾಂಗೆ ಅಳ್ಳಕತ್ತ ನೋಡ್ರಿ ಅವ. ಟಿಂಗ್ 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 ಟಿಂಗ್. ಜಲ್ದಿ ಕುಡಿಯಮ್ಮ. ನೋಡ್ರಿ ಈಗ ಸಣ್ಣ ಕೂಸಿಗೆ ಈಗ ನಾನು ಚಾ ನಾಷ್ಟ ಮಾಡಿಸ್ಲತ್ತೀನಿ ನೋಡ್ರಿ. ಭಾಳ ಸಣ್ಣ ಕೂಸನ ರೀ ಅವ, ಜಾಸ್ತಿ ಏನಿಲ್ಲ ರೀ, ಈಗಿನ ಹನ್ನೊಂದು ವರ್ಷ ನಡ್ದದ್ರಿ. ಕಣ್ಣಲ್ಲಿ ರಕ್ತಧಾರೆಗಳು. ತಗೋ ಚಾ ತಳಗ್ ಪಟ್ಟನ್ ನೋಡ್ರು ನೀವು ತಗೋರೋ. ಇನ್ನು ಫಸ್ಟ್ ತಿನ್ನಿಸ್ತೀನಿ ರೀ ನೀ. ಸಂತೋಷ ಈಗ ಏನೋ ಒಂದು ಮೆಸೇಜ್ ಹಾಕ್ತಾನಂತ್ರಿ ಅವ್ರ ಸರ್. ಶ್ರೀ ಏನಂದಿ? ಏನು?
ಸುಮ್ಕಂದ್ರ ಅವ್ರು ನೋಡ್ತಾರೆ ಎಲ್ಲರು.
ಐ ಏನ್ ಹೇಳು ಪಟ್ ಅಂತ, ಹ್ಞೂ ಪ್ಲೀಸ್ ಜಲ್ದಿ ಹೇಳು.
ಏನು?
ಅದು ಮೆಸೇಜ್ ಏನು ಹಾಕ್ತೀನಂದಿ, ಮೆಸೇಜ್ ಏನು ಹಾಕ್ತೀನಂದಿ ಅದು ಹೇಳು, ಜಲ್ದಿ ಹೇಳು.
ಸಿರ್ಫ್ ಆಪ್ಕೆ ಲಿಯೆ ದಾದಾ.
<laughs> ಅವರು ಬೆಂಗಾಲಿ ಹೇಳಾರ, ಇವ್ರು ಸೀನಿಯರ್, ಅವ್ರಿಗೆಲ್ಲರೂ ದಾದಾ ಅಂತ, ದಾದಾ ಅಂದ್ರೆ ಅಣ್ಣ ಅಂತಾರ. ತೋ ಸಿರ್ಫ್ ಆಪ್ಕೆ ಲೇ ಮೇ ಆ ರಹಾ ಹೂಂ ಅಂತ ಇದು ವರ್ಕ್ ಫ್ರಮ್ ಹೋಮ್ ತೊಗೋತೀನಿ. ಏ ನೀ ಗುಡ್ ಮಾರ್ನಿಂಗ್ ಹೇಳಿಲ್ಲ ನಿಮ್ಮ ಅಕ್ಕ ತಂಗಿದವ್ರಿಗೆ.
ನಿಮ್ಗೆಲ್ರಿಗೆ ಗುಡ್ ಮಾರ್ನಿಂಗ್, ನನಗೆ ಮಾತ್ರ ಬ್ಯಾಡ್ ಮಾರ್ನಿಂಗ್ ಆಗ್ಯದ.
ಹಂಗೆಲ್ಲ ಹೇಳ್ಬಾರ್ದು, ಎಲ್ಲ ಒಳ್ಳೇದಾಗ್ತದೆ. ಒಂದು ಬೆಂಗ್ಳೂರ್ದಾಗ ಒಂದು ನಲ್ವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇದ್ದವ್ರು ನೋಡ್ರಿ, ನಾವು ಸುಮ್ ಸೆಟಲ್ ಆಗ್ಬಿಡ್ತೀವ್ರಿ ಆ ಕಡೆ ಬಂದು. ಇಲ್ಲ ಶ್ರೀ? ಹ್ಞೂ ಖರೇನು ಸಾಕಾಗ್ಯದ್ರಿ ದಿಲ್ಲಿ, ಅಲ್ಲೇ ಬಂದ್ಬಿಡ್ತೀವಿ ನಾವೆಲ್ಲರೂ.
ಹ್ಞೂ ಹ್ಞೂ.
ಒಂದು ಜಾಬ್ ಹುಡ್ಕ್ಯಾಡಿ ಹೇಳ್ರಿ ಚಂದನತ್ತ. ಸಂತೋಷ ಚಪ್ರಸಿ ಕೆಲಸನೂ ಮಾಡ್ಲಕ್ಕೆ ಓಕೆನ ರೀ, ಒಂಜ ಗೌರ್ಮೆಂಟ್ ಗೌರ್ಮೆಂಟ್ ಜಾಬ್ ಇದ್ದರೆ ಸಾಕ್ರಿ. ನೀನು ರಾತ್ರಿ ಫುಲ್ ಫ್ಯಾಷನ್ ಮಾಡ್ಕೋತ ಇದು ಹಾಕೊಂಡು ಟಿ ಶರ್ಟ್ ಹಾಕೊಂಡು ವಿಡಿಯೋ ಮಾಡೀನಿ. ಈಗ ಚಳಿ ಚಳಿ ಹತ್ಲಕತ್ತದ್ರಿ, ಅದಕ್ಕೆ ಮ್ಯಾಗಿನ ಇನ್ನೊಂದು ಟಿ ಶರ್ಟ್ ಹಾಕೊಂಡ್ಬಿಟ್ಟಿನಿ. ಈಗ ಸಂತೋಷಕ್ಕೆ ಚಾಗಾರ ಮಾಡಿಕೊಟ್ಟು ನಾಷ್ಟ ಮಾಡ್ಕೋತೀನಿ. ಶ್ರೀ, ಏ ಶ್ರೀ, ಅವಲಕ್ಕಿ ಮಾಡಲಿ ಸುಸ್ಲ ಮಾಡಲಿ?
ಹ್ಞೂ. ಏನಾರು ಮಾಡು, ಪಟ್ನೆ ಮಾಡು ನಂಗೆ ಹೋಗದ್ದ.
ಅವಲಕ್ಕಿ ಮಾಡಲಿ, ಅವಲಕ್ಕಿ ಮಾಡಲಿ, ಅವಲಕ್ಕಿ ಮಾಡಮ್ರಿ. ನಾನು ನೋಡಿ ಈಗ ಚಾ ಹಾಕೊಂಬಂದಿನಿ ಮತ್ತು ಅವಲಕ್ಕಿ ಮಾಡೋ ಸಲ ಉಳ್ಳಾಗಡ್ಡಿ ಟಮಾಟನೂ ತೊಗೊಂಬಂದಿನಿ. ಈಗ ಬಡ ಬಡ ಅವರಿಗೆ ಚಾ ಕೊಟ್ಟೀಗ ನಾನು ನಾಷ್ಟ ಮಾಡ್ಕೋತೀನಿ ನೋಡ್ರಿ. ಕೆಲಸ ನಡೆದ್ರಿ, ಈಗ ಚಾ ಕುಡಿಯಂಬರ್ರಿ. ನಮ್ಮಂದರಿಬ್ರು ಎದ್ದು ಕೂತಾರ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಅವಲಕ್ಕಿ ಮಾಡ್ಲತ್ತಾಳ.
ಹ್ಞೂ ಈಗ ನಾನು ಮಾಡ್ತೀನಿ ಈಗ ಬಡ ಬಡ ಈಗ ಅವಲಕ್ಕಿ ಮಾಡ್ಕೋತೀನಿ ಚಿಕ್ಕು ಸಲುವಾಗಿ. ಈಗ ನೋಡಿ ಕುಡ್ಲಿ ಕುಡಿಯೋ ಸಲುವಾಗಿ ಈಗ ಗರಂ ನೀರು ಮಾಡ್ಕೊಂಡಿನಿ. ಈಗ ಬಡ ಬಡ ಈಗ ನೀರು ಹಾಕ್ಕೊಡ್ತೀನಿ. ಈಗ ಅವ ದವಾ ತಗೋತಾನ. ಇದ್ರ ಇದ್ರಾಗ ಸ್ವಲ್ಪ ಹಾಕ್ತೀನಿ, ಇದ್ರಾಗ ಜಾಸ್ತಿ ಹಾಕ್ತೀನಿ ನೋಡಿ.
ಹ್ಞೂ.
ನಾನು ನೋಡ್ರಿ ಈಗ ಅವಲಕ್ಕಿ ಮಾಡ್ಕೊಲತ್ತೀನಿ. ಅವಲಕ್ಕಿ ಮಾಡೋ ಸಲ ನಾನು ಏನೇನು ತೊಗೊಂಡಿನ ಆಲ್ರೆಡಿ ಅವಲಕ್ಕಿ ಅಂತೂ ಬೇಕೇ ಬೇಕು. ಉಳ್ಳಾಗಡ್ಡಿ ಮತ್ತಂದ್ರೆ ಟಮಾಟೆ ಮತ್ತಂದ್ರೆ ಮೆಣ್ಸಿನ್ಕಾಯಿ ಕೊತ್ತಂಬರಿ ಮತ್ತಂದ್ರೆ ಕರಿಬೇವು ಪುಟಾಣಿ ಮತ್ತಂದ್ರೆ ಈಗ ಶೇಂಗಾ ಹಿಂಡಿ ಮಾಡ್ಕೊತೀನಿ. ಆ್ಯಸ್ it is ಸಾಸ್ವೆ ಜೀರಿಗೆ ಹಾಕಿ ಈಗ ಬಡ ಬಡ ಫಾಣೆ ಮಾಡ್ಕೊತೀನಿ. ಉಪ್ಪು ಅರ್ಶಿಣ ಹಾಕಿದ್ರೆ ಅವಲಕ್ಕಿ ರೆಡಿ ಆಗ್ಬಿಡ್ತದೆ ನೋಡ್ರಿ.
ನಾನು ನೋಡಿ ಈಗ ಪಾಣೆ ಮಾಡ್ಕೊಂಡಿನಿ. ಟಮಾಟೆ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಸಾಸ್ವಿ, ಜೀರಿಗೆ ಎಲ್ಲ ಹಾಕಿ, ಶೇಂಗಾದು ಎಲ್ಲ ಹಾಕಿ ಈಗ ಚಂದನತೆಗೆ ಫ್ರೈ ಮಾಡ್ಕೊಳತ್ತೀನಿ. ಉಪ್ಪು ಹಸಿನೂ ಹಾಕಿನಿ. ಇದ್ರಾಗ ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಅವಲಕ್ಕಿ ತೊಳೆದು ಹಾಕಿದ್ರೆ ಅವಲಕ್ಕಿ ರೆಡಿ ಆಗ್ಬಿಡ್ತದೆ ನೋಡ್ರಿ. ಎಲ್ಲ ಅವಲಕ್ಕಿ ಏನು ಮಾಡಿ ನಾನು ತೊಳ್ಕೊಂಡು ಚಂದ ಇಟ್ಕೊಂಡಿನಿ ಸೋಸ್ ಕೇಸಿಂದ. ಈಗ ಅವಲಕ್ಕಿ, ಕೊತ್ತಂಬರಿ ಮತ್ತಂದ್ರೆ ಪುಟಾಣಿ ಹಿಂಡಿ ಇದ್ರಾಗ ಈಗ ಹಾಯ್ಕೋತೀನಿ ರೀ, ಮಿಕ್ಸ್ ಮಾಡ್ಕೋತೀನಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಅವಲಕ್ಕಿ ಮಾಡ್ಲಕತ್ತಳು, ಈಗ ಆಗ್ಯದ.
ಹ್ಮ್ ಈಗ ನೋಡ್ರಿ, ಮಸ್ತ್ ಮತ್ತೆ ಈಗ ಟೇಸ್ಟಿ ಟೇಸ್ಟಿ ಆದಂತ ಅವಲಕ್ಕಿ ರೆಡಿ ಆಗ್ಯದ. ಯಾಕೋ ಇವತ್ತು ಒಂದಿರ ಬಿಸಿಲು ಬಂದಂಗೆ ಆಗ್ಯದ, ಚಂದ ಬಟ್ಟಿ ಒಣಗ್ತಾವ. ಈ ಬಟ್ಟಿ ಅಂದ್ರೆ ಮಧ್ಯಾಹ್ನ ಒಗಿತೀನಿ ರೀ. ನಿನ್ನೆ ನಿನ್ ಸ್ನಾನ ಮಾಡಿವು ಮತ್ತಂತಂದ್ರೆ ಏನಂತ ನಿನ್ ಮಧ್ಯಾಹ್ನ ಎಲ್ಲ ತಕೊಂಡಿರಲ್ರಿ. ಮತ್ತು ನಾನು ಮೈ ತಕೊಂಡೇವು, ಏನೋ ಹಂಗೆ ಕೂತಾವ. ಅವಕ್ಕೆಲ್ಲ ಏನು ಮಾಡ್ತೀನಿ ರೀ, ಮಧ್ಯಾಹ್ನ ಒಗಿತೀನಿ. ಈಗ ಮತ್ತೆ ಎಲ್ಲರೂ ಮೈ ತಕ್ಕೋತಾರ. ಈಗ ಎಲ್ಲರೂ ಅಂದ್ರೆ ಏನು ಚಿಕ್ಕಿಗೆ ಅಂತ ತೋರ್ಸಲ್ಲ, ಚಿಕ್ಕಿಗೆ ಮಿಕ್ಕಿಗೆ ನಾನು, ಸಚಿನಣ್ಣ ಮತ್ತು ಸಂತೋಷ್ ನಮ್ಮ ಮೂರ ಮಂದಿ ತಕ್ಕೋತೀವಿ.
ನೋಡಿ ಫ್ರೆಂಡ್ಸ್, ನಿಮ್ಮ ಮಮ್ಮಿ ಗೋಧಿ ಮಡ್ಚ್ಲತ್ತ. ಇಲ್ದ ಇಲ್ಲಿದಾಗಿ ಲೈಟ್ ಹೋಗೋದೀಗ.
ಹ್ಞೂ, ಅಲ್ಲಿ ತಳಗ ಏನೋ ಬೋರ್ಡ್ ಏನೋ ಇದು ಆಗ್ಯದಂತೆ, ಅದು ಖರಾಬ್ ಆಗ್ಯದಂತ. ಹಂಗನ್ ಕೇಸಿಂದ ಎಲ್ಲ ಬಿಲ್ಡಿಂಗ್ ಹೋದೀಗ ಲೈಟ್ ತೆಗ್ದಾರ ನೋಡ್ರಿ. ತೆಗೆದು ಹಾಕದ್ ತೆಗೆದು ಹಾಕದ್ ಮಾಡ್ಲತ್ತಾರ.
ನಿನ್ ಭೀ ಹೋಗಿತ್ತು.
ಸಚಿನ ಅಂತಂದ್ರೆ ಸಂತೋಷ್ ಇಬ್ರು ಕಲ್ತ್ ಕೇಸಿಂದ ಮಿಕ್ಕು ಟಿಫಿನ್ ಕೊಟ್ಟು ಬರ್ಲಿಕ್ಕೆ ಹೋಗ್ಯಾರ. ಅವಲಕ್ಕಿ ಮಾಡಿನಲ್ರಿ. ಅವನು ಸಂತೋಷ್ ಆಫೀಸ್ಗೆ ಹೋಗ್ತೀನಿ ಅಂತಲತ್ತಾನ. ಇನ್ನ ಏನು ಮಾಡ್ತಾನೆ ನಂಗೆ ಗೊತ್ತಿಲ್ಲ. ನೋಡ, ನಾಷ್ಟ ರೀ ಇನ್ನ ಮಾಡೀನಿ. ಈಗ ಹಾಸಿಗೆ ಮಡ್ಚಿಟ್ಟು ಬಡ ಬಡ ನಾನು ಸ್ನಾನ ಮಾಡ್ಕೊತೀನಿ ನೋಡ್ರಿ. ಆರ್ತಿ ಭಾಬಿಗ ಜೋಳದ ಹಿಟ್ಟು ಕೇಳು ಹಂಗಂತ ಕೇಸಿಂದ ಆಕಿನ ಸಲುವಾಗಿ ನೋಡ್ರಿ ಇಲ್ಲಿಷ್ಟು ಜೋಳದ ಹಿಟ್ಟು ಪ್ಯಾಕ್ ಮಾಡೀನಿ. ಮತ್ತಂದ್ರೆ ಆಕಿನ ಸಲುವಾಗಿ ಅವಲಕ್ಕಿನೂ ಪ್ಯಾಕ್ ಮಾಡೀನಿ ನೋಡ್ರಿ ನಾ. ನಮ್ಮ ಸಾಬರಿನಲ್ಲಿ ಕೆಲಸ ಮಾಡ್ಕೋತ ಕುಂತಾರ, ನಾಷ್ಟ ಮಾಡಂತ ಹೇಳಿ. ಇವ್ನಿಗಂದ್ರೆ ಆರ್ತಿ ಭಾಬಿ ಮನೆ ಕೊಟ್ಟು ಕಳ್ಸ್ಲತ್ತೀನಿ. ಆಕಿನ ಒಂದು ಸೀರೆ ಉಳ್ದಿತ್ತು, ಮತ್ತು ಆಕಿನ ಸಲುವಾಗಿ ಅವಲಕ್ಕಿ ಮತ್ತಂದ್ರೆ ಇದು ಹಿಟ್ಟದು ಎಲ್ಲ ಕೊಟ್ಟು ಕಳ್ಸತ್ತೀನಿ. ನಡಿ, ನಾನು ಈಗ ಅಲ್ಲೇ ಬಿಡ್ತೀನಿ ಬಾ. ಏನ್ ಶ್ರೀ, ಏನು ಹೇಳ್ತೀನಿ? ಮೂರು ಮಂದಿ ನಾಷ್ಟ ಮಾಡಿ ನೋಡ್ರಿ ಬಂದ್ ಬಳಕ. ಹಾಂ, ಹೋಲ್ಲ. ನನ್ನ ಕ್ಲಾಸಿಗೆ ಬಂದೀನಿ ಮ್ಯಾಮ್.
क्या चाहिए क्या?
सच में हो गया मैम, क्या हो गया? हाय, <laughs> ನೋಡಿ ಅಲ್ಲಿ ಈ ಕ್ಲಾಸಿಗೆ ಬಂದೀವಿ, ಎಲ್ಲರೂ ಬಂದಾರ. मुझे लगा पता है वो किसी का बच्चा है, तो वो दीदी का बच्चा है. वो आपका बच्चा है? वाह, बहुत अच्छा है.
वो ऐसे कर रही है ऐसे।
ನೋಡ್ರಿ, ಮತ್ತೆ ವಾಪಸ್ಸೇ ನೋಡ್ರಿ ಈಗ ಕ್ರಿಂಪಿಂಗ್ ಮಾಡ್ಲಕತ್ತೀವಿ. ಕ್ರಿಂಪಿಂಗ್ ಮಾಡ್ಬೇಕು ಏನು ಮಾಡೋದಂದ್ರೆ ಮತ್ತೆ ವಾಪಸ್ಸೇ ಪಫ್ ಮಾಡಿ ನೀವು ಹೇರ್ ಸ್ಟೈಲ್ ಹೇಳ್ಕೊಡ್ತಾರಂತ ನಮ್ಮ ಮ್ಯಾಮ್. ಸೊ ನೋಡಮ್ಮ ಯಾವ ಹೇರ್ ಸ್ಟೈಲ್ ಹೇಳ್ಕೊಡ್ತಾರ ಅಂತ ಕೇಸಿಂದಾಗ ವಾಪಸ್ ಈಗಿನ ಕ್ರಿಂಪಿಂಗ್ ನಡೆದದ್ರಿ.
सेक्शन कैसे निकाला है? ऐसे बोला था मैम ने, कान के पास तुमने गलत ले लिया।
ನೋಡ್ರಿ, ಈಕಿಂದೀಗ ಕ್ರಿಂಪಿಂಗ್ ಆಗ್ಯದ. ಈಕಿಗೆ ಒಂದ್ ಈಗ ಕೂದಲೇನೋ ತೆಳಗ ಮ್ಯಾಗವ, ಅದಕ್ಕೆ ಒಂದ್ ಜರ ಹಿಂಗ ನೀರ್ ಹಚ್ಚಿ ಈಗ ಸ್ಟ್ರೇಟ್ ಮಾಡ್ಕೊಳಕತ್ತೀನಿ. ಆಮೇಲೆ ಈಕಿ ಪಫ್ ಮಾಡ್ಬೇಕು ನೋಡ್ರಿ.
शॉर्ट करवा लो ना। या तुम्हारी।
ಇದು ಹೊಸ ಹೇರ್ ಸ್ಟೈಲ್ ಹೇಳ್ತೀನಿ ಅಂದಾರ ನಮ್ಮ ಮ್ಯಾಮ್.
इससे क्या होता है यार?
दो हैं।
ये धीरे से नहीं टूटेगा ना।
इतना इतना ठीक है दीदी?
अब मैक्स खरीदे अब वैक्स खरीदे ना।
मैम, कितना पफ सही है मैम?
अरे तो हाई वाला
पहले बनाओ तो।
नहीं, आओ, कितना चाहिए पूछ लेना। वीडियो ನೋಡ್ರಿ, ಇನ್ನೊಂದು ಹೇರ್ ಸ್ಟೈಲ್ ಮಾಡೀನ್ರಿ ಮ್ಯಾಮ್. ये कौन सी हेयर स्टाइल है? इसको सुनो मैम, इसको इस हेयर स्टाइल को मैंने स्थापना किया. स्थापना मीन्स इसको मैंने बनाया.
इसको कोई भी नाम दे दो, नाम दे दो कोई भी इसको।
मैम, मैं ऐसा एक हेयर स्टाइल बनाऊंगी, यहाँ पे फूल फूल डाल दूंगी.
इसमें फ्लावर लग जाएगा, बहुत अच्छा लगेगा, है ना?
वही वही.
हाँ, इसमें ना।
हेमा, फेस दिखाओ आपका. ओ my God, कितनी beautiful girl! Wow, very good girl. ಪಾಪ, ಆಕಿನ ಹೇರ್ ಸ್ಟೈಲ್ ನೋಡ್ರಿ ನಾ ಹೆಂಗ್ ಮಾಡೀನಿ. ಇಷ್ಟು ಚಂದ ಹೇರ್ ಸ್ಟೈಲ್ ಮಾಡೀನ್ರಿ. Wow, very good hair style.
बेटा, एक मिनट हटना।
घूम जाता है। अच्छे की बात कर रहे हैं। पांच वाली बताऊंगी, पहले चार वाली बनाऊंगी।
ಇದು ಫೋರ್ ಲೇಯರ್ ಹೇರ್ ಸ್ಟೈಲ್ ಹೇಳ್ಕೊಡ್ಲತ್ತಾರ ನಮ್ಮ ಮ್ಯಾಮ್ ಈಗ.
मोटे हो गए इधर। अब इसको छोड़ के इनको ले लेना।
उल्टे में बना दिया आपने।
क्या?
ठीक है.
और फिर इसको छोड़ के ये वाले बाल।
ओहो हो, ऐसा अच्छा लग रहा है.
पकड़ाना इसको। छोटे वाले ऊपर भाग रहे हैं।
आप भेज देना मेरे को वहाँ पे बन गया।
ग्रुप में डाल दूंगी मैं, सब लोग ग्रुप से ले लेना.
ये कौन सी चोटी है?
फोर लेयर, फोर लेयर मोटे हो गए, सारे बाल आ गए ना इकट्ठा, इसलिए।
मैम इजी थी, आ गई। हो गया। बड़ी जल्दी आ गई।
ನೋಡ್ರಿ, ಕಿನ್ ಹೇರ್ ಸ್ಟೈಲ್ ನಾ ಮಾಡೀನಿ ನೋಡ್ರಿ ಈಗ. सोनम, आगे कर देना थोड़ा. देखो मैम, इधर देखो, मैंने भी बना दिया. ये देखो, अच्छा बना है ना? Thank you. ನೋಡಿ, ನಾ ಮಾಡೀನ್ರಿ. वाओ, मेरी मॉडल देखो, रो रही है
अरे नेल्स मेरे तेज नहीं लगते हैं, लगते हैं वो इसको स्किन हटा दी।
ये ऐसे।
बेचारी, अपने बालों से ना बहुत प्यार करती है.
ए, रुकना।
वो तुम्हें लगता है ना, मेरे से करवाती हो और ये जो
हम्म, बहुत सुंदर. वो बोल तू, ए वो स्त्री, स्त्री की चोटी कहाँ है? <laughs> यहाँ है.
थोड़ा रुक यार, बस हो गया।
आप अभी घर जा रहे हो? भैया का बर्थडे आज?
हाँ, बर्थडे सोचे थे कुछ प्लान करते हैं।
पार्टी कब दोगे?
फिर मैम अगला बैच आएगी तो कौन उनको वो करेगा?
फिर आज ना आओ, मेकअप में ना आओ। आ सकते हो, बस तुम्हारा बैच तो मैंने नहीं बोला, उनको बोला।
अच्छा, आप डबल शिफ्ट करते हो?
उन
ಇದು ನೋಡ್ರಿ, ಇಲ್ಲೇ ನಮ್ಮ ಮನೆ ಬಾಜು ಬಂದಾರ. ಎಷ್ಟು ಕ್ಯೂಟ್ ಅದ, ಎಷ್ಟು ಕ್ಯೂಟ್ ಅದ. ಅದೇ ಗುಡ್, ಅದೇ ಗುಡ್ ಗುಡ್ ಗುಂಡು ಗುಡ್.
ए भगवान, रखा मामा हुआ।
साथ है। तुमने तुम
कौन कौन इसका नाम क्या?
कीर्ति आदित्य।
अच्छा लड़की है, वाह मुझे लड़कियां बहुत पसंद, उई मुझे लड़कियां बहुत पसंद है। मेरे दो बेटे आपने देखा ना, वो दो ही बेटे ही हम इसमें रहते सामने वाले में। ನಾ ಕ್ಲಾಸಿಗೆ ಹೋಗ್ಬರತ್ತನ ಇವ್ರು ಏನು ಮಾಡಿಲ್ರಿ. ಅವ ಆರಾಮ್ಸೆ ಅಲ್ಲಿ ಓದ್ಕೋತ ಕೂತಾನ, ಅವ್ರ ಪಪ್ಪ ಕೆಲಸ ಮಾಡ್ಕೋತ ಕೂತಾನ. ಈ ಸಾಬ್ ಹಣ ನೋಡ್ರಿ ಸಾಲಿನಿಂದ ಬಂದು ಅವ್ನ ಕೆಲಸ ಅವ ಮಾಡ್ಕೋತ ಕೂತಾನ.
Hey bro.
ಹಾಂ ಏ ಬ್ರೋ ಹೋ ಬ್ರೋ.
ये
ಹಾಂ
चिकी कुछ इंट्रोड्यूस दे।
ಇಂಟ್ರೊಡ್ಯೂಸ್ ನಿಮ್ದು ಏನೂ ಕೊಡಲ್ಲ, ನಿಮ್ದು ಈಗ ಕ್ಲಾಸ್ ತೋತೀನಿ. ಮನ್ಯಾಗ ಇದ್ದಿದ್ದೇನ ಮನ್ಯಾಗ ಕುಂದ್ರಲ್ರಿ ಸಂತೋಷ. ಅವ್ನಿಗೆ ಒಟ್ಟು ತಿರುಗಾಡೋದಿರ್ಬೇಕಲ್ಲ ನೋಡಿ.
ಹೊರಗೆ
ಕೆಲಸ ಬಿಟ್ಟು ಕೇಸ ಏನ್ರ ಸಚಿನ ಇಬ್ರು ಕಲ್ತ್ ಕೇಸ ಹೊರಗೆ ಹೋಗ್ಯಾರ. ನಾವು ಏನೋ ಹೇಳಪ್ಲೇನೆ ಇಲ್ರಿ, ತಲೆ ಖರಾಬ್ ಆಗ್ತದ್ರಿ. ಮತ್ತು
ಮಾಮ್.
ಮಾಡ್ರಿ ನೀವು ಭೀ ಇಬ್ರು ಮನ್ಸಿಗೆ ಬಂದ ಮಾಡ್ರಿ, ಅವರೇ ಮಾಡ್ತಾನೆ, ನೀವು ಭೀ ಮಾಡ್ರಿ.
ಹ್ಞೂ, ಮನ್ಸಿಗೆ ಬಂದ ಏನು ಮಾಡ್ಲತ್ತೀನಿ? ತಲೆ ಕೆಟ್ಟಿ.
ನಾನು ನೋಡ್ರಿ ಏನು ನಿನ್ನೆ ಒಗ್ದಿ ಬಟ್ಟೆ ಇದ್ವಲ್ರಿ, ಎಲ್ಲ ಬಡ ಬಡ ಇವಕ್ಕ ಮಾಡಿ ಚಿಡ್ಬೇಕು ನೋಡಿ. ಪೂರಾ ಒಂದು ಡಿಗ್ಗಿ ಆಗ್ಯಾವ, ಒಂದು ಗುಡ್ಡ ಆಗ್ಯದ ನೋಡ್ರಿ ಇದು ಈಗ. ಈಗ ನೋಡ್ರಿ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ಅನ್ನ ಗರಂ ಮಾಡಿಟ್ಟಿನಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ಇಂಡಕ್ಷನ್ ಮ್ಯಾಗ ಅಂದ್ರೆ ನಾ ಏನು ಮಾಡ್ಯಾಕತ್ತೀನಿ ಅಂದ್ರೆ ಪಾಲಕ್ ಸಾರು ಗರಂ ಮಾಡ್ಕೊಲತ್ತೀನಿ. ಉಪ್ಪಿನಕಾಯಿ ಹಿಂಡಿ ಮಸಾಲೆ ಆದ್ರೆ ಅದೇ ಹಚ್ಕೊಂಡು ಉಂಟ್ರೆ ಐತಿ. ನಂಗೆ ತಲೆ ಅಂದ್ರೆ ತಲೆ ಶಿಡ್ಲಿಗತ್ತ ಹೇಳಿದ ಮತ್ತು ಒಂದು ಕೇಳಲಾಗ್ಯಾರಿ. ಮನುಷ್ಯ ಅರ್ಥ ಮಾಡ್ಕೋಬೇಕ್ರಿ, ಮನ್ಯಾಗ ಇದ್ದಿದ್ದಿನ ಸಮ್ ಆರಾಮ್ ಸೇರ್ಬೇಕಂತಿದ್ದು. ಹ್ಞೂ ತಮ್ಮ ಚಟದ ನಿಂತವ್ರು ಬಾಜೆ ಬರಲ್ಲ, ಅದಕ್ಕೆ ನನಗೂ ಸಿಟ್ಟು ಬಂದು ಈಗ ನಾ ಏನೂ ಮಾಡಿಲ್ಲ ಬರ. ಈಗ ಅನ್ನ ಗರಂ ಮಾಡ್ಕೊಲತ್ತೀನಿ, ಅದೇ ಆಸ್ it is ಪಾಲಕ್ ಗರಂ ಮಾಡ್ಕೊಲಕತ್ತೀನಿ, ಹಿಂಡಿ ಉಪ್ಪಿನಕಾಯಿ ಎಲ್ಲ ಅದ ಮಸಾಲದು ಅವ್ರ ಜೊತೆ ಉಣಲಾಕ ಕುಂದ್ರಲ್ಲಕ್ಕಿವ್ರಿ. ಕುಂತಾರ ಹೆಂಗೆ ನೋಡ್ರಿ ಇವರೆಲ್ಲರೂ. ಅವ ಎಲ್ಲಿ ಹೋದನಾಗ ಅವನಿಗೊಂದು ಅಂತೀನಿ, ದವ್ದವ್ನ ಇವನ್ ಇವ ಎಲ್ಲರದು ತಮ್ಮ ತಮ್ಮ ಮಾಡ್ಕೋತ ಕುಂತಾರ.
ಎಲ್ಲರೂ ಊಟ ಮಾಡ್ಕೇಸಿಂದ್ರ ಮಕ್ಕೊಂಡ್ಬಿಟ್ಟಾರ ನೋಡ್ರಿ. ಇಲ್ಲಿ ಸಂತೋಷ ಮಕ್ಕೊಂಡಾನ, ಇಲ್ಲಿ ನಾ ಮಕ್ಕೊಂಡಿನಿ, ಅಲ್ಲಿ ಚಿಕ್ಕು ಮಿಕ್ಕು ಅಲ್ಲಿ ಅಣ್ಣ ಮಕ್ಕೊಲತ್ತಾರ. ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ ರೀ. ತಲೆ ಬೇನೆ ಆಲತ್ತದ ಏಕ್ದಮ್ ಭಯಂಕರ ನನಗೆ.
ಊಟ ಆಗ್ಬೇಕು, ಎಲ್ಲರೂ ಮಕ್ಕೊಂಬಿಟ್ಟಿದ್ದೀವಿ ನೋಡ್ರಿ. ಈಗ ಅಣ್ಣ ಟ್ಯೂಷನ್ ಹೋಗ್ಲಿಕ್ಕೆ ರೆಡಿ ಆಲತ್ತ, ಒಬ್ಬ ಬಾತ್ರೂಮ್ ಹೋಗ್ಯಾನ, ಒಬ್ಬ ಮುಖ ಒರೆಸ್ಕೊಳಕತ್ತಾನ. ಈಗ ಅವ ಸಂತೋಷ ಮಕ್ಕೋಣ ನೋಡ್ರಿ. ಎಲ್ಲರೂ ಮಕ್ಕೊಂಡ್ ಕಿಸಿ ಅದು ಕೂತಾರ ನೋಡ್ರಿ. ರೆಡಿ ಆಲತ್ತ, ನಾವು ಹೊಂಟನ. ಜಲ್ದಿ ಬಾ, ಟೈಮ್ ಆಲತ್ತ, ಪಟ್ಟದ ಮುಖ ಒರೆಸ್ಕೊ. ಕಲ್ಲ ಟ್ರಾವೆಲ್ಗ ಕಲೋ ಟ್ರಾವೆಲ್ ಅದ್ರ ಮ್ಯಾಗ ಹೋಗಿ ಏನಾಗಲ್ಲ, ಕೂದಲ್ ಹಾಳಾದ್ರ ಆಗಲಕ್ಕ ಇದು ಮಾಡ್ಕೋ, ಟೋಪಿ ಹೈಕೋದು ನೋಡಿ. ಟೋಪಿ ಹಾಕೊಂಡ್ರೆ ಹೈಕೊಲಾಗ್ಯಾನ ಇವ ನೋಡ್ರಿ. ಹಿಂಗೆ ಕೂತಾನ. ಟ್ಯೂಷನ್ಗೆ ಹೋಗಿ ಸಾಲಿ ಹೋಗಂದ್ರೆ ಇಬ್ಬರಿಗೆ ಅಳಾದು ಕರೆಯೋದೆಲ್ಲ ನಡ್ದದ ನೋಡ್ರಿ. ಒಂದ್ ಕಡೆ ನಿಂತವ್ರಿ ಚಾಚು ಹೊಂಟನ್ ಬಿಡ್ಲಕ್ ಏನೈತಿ? ಹೈಕೋರೋ ಟೋಪಿ ಹೈಕೋ, ಗಾಳಿ ಬಿಡ್ಲತ್ತದ
अबे भाई पहन लेना।
ನೋಡ್ರಿ. ನಾ ಈಗ ಚಾ ಮಾಡೀನಿ. ನಮ್ ಇಬ್ರು ಸಾಬ್ರು ಟ್ಯೂಷನ್ಗೆ ಹೋಗೇ ಬಂದ್ರು. ನಾವು ಪಂಚಾಯತಿ ಮಾಡ್ಲತ್ತಿದ್ರಿ ಮನ್ಯಾಗ ಕುಂತಿಗೆಸಿನ, ಯಾರಿಗೆ ಎಷ್ಟು ರೊಕ್ಕ ಕೊಡ್ಬೇಕು, ಸ್ಯಾಲ್ರಿ ಬಂದಾಗ ಏನ್ ಮಾಡ್ಬೇಕು, ಮನಿ ರೆಂಟ್, ಸ್ಕೂಲ್ದು, ಟ್ಯೂಷನ್ದು, ಮತ್ತಂದ್ರ ಏನಂತಾರ ವ್ಯಾನಿಂದು, ಮನ್ಯಾಗ ರಾಷನ್ ತುಂಬ್ಸೋದು, ಅವ್ರ ಬಲ್ಲಿ ಇವ್ರ ಬಲ್ಲಿ ತಗೊಂಡಿದ್ದು ಎಲ್ಲ ಭಾಳ ಅಂದ್ರೆ ಭಾಳ ಅವ ರೀ ನಮ್ಮನು ಖರ್ಚಗಳು. ದಿಲ್ಲಿದಾಗ ಇದ್ದೀವಿ ಅಂದ್ರೆ ನಾ ಅಷ್ಟೊಂದು ಈಸಿಯಾಗಿಲ್ರಿ, ಎಲ್ಲ ನೋಡಿ ಮಾಡಿ ಇರ್ಬೇಕಾಗ್ತದ.
ಕೆಲವೊಂದ್ ಜನ ಕನಸ್ತದ ಇವ್ರೇನ್ ಭಾಳ ಮಸ್ತ್ ಇರ್ತಾರ, ಇವ್ರ ಲೈಫ್ನಾಗ ಏನ್ ಟೆನ್ಷನ್ ಇಲ್ಲ ಅಂತ. ನಮಗೂ ಮನಾರ್ ಸಾಲ ಅದ ರೀ, ಸಾಲ ಇರ್ಲಾರ್ದವ್ರ ಯಾರೇ ಇಲ್ಲ ಅಂತಾರಲ್ಲ, ಹಂಗದ ನೋಡ್ರಿ. ಸೊ ಬರ್ರಿ ಈಗ ಬಡ ಬಡ ಈಗ ಹೋಗಿ ಸರ್ ಇವ್ರಿಗೆ ಚಾ ಕೊಟ್ಟು ಆಮ್ಯಾಗ ಉಳ್ಕಿದ್ ಕೆಲಸ ಮಾಡ್ಕೊತೀನಿ. ನಡಿಯೋ ನೀನ ಬರ್ರೀಗ ಚಾ ಕೊಡಮೀಗ ಚಾ ಮಾಡ್ಕೊಂಬಂದಿವ ನೋಡ್ರಿ. ಒಬ್ಬ ಟ್ಯೂಷನ್ಲೆ ಬಂದೀಗ ಚಳಿ ಹತ್ಲತ್ತ ಒಂದ್ ಕೇಸಿನ ಕೋದೆ ಹುಕ್ಯಾನ ಇವ ನೋಡ್ರಿ.
Sir here dot com ಇಂದ
ಈಗ ನಾಟಕ ನಡ್ಸ್ಯಾನ ಅವ ಅಣ್ಣ ಫೋನ್ ಹೊಡ್ಕೋತ ಕೂತಾನ. ಇವ ಸಂತೋಷ ಅಂದ್ರೆ ಕೆಲಸ ಮಾಡ್ಕೋತ ಕುಂತಾನ ಆಫೀಸ್ದು.
sir
ಬರ್ರೀಗ ಬಡ ಬಡ
वो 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 वो
here dot com
ಚಾ ಕೊಡಮೀಗ ಚಾ.
बीसी पीसी फाइव वाला मैं डाउनलोड किया था, वो देखते हैं।
ನೋಡ್ರಿ ಈಗ ಭಾಂಡ ತಿಕ್ಕ ಕಾರ್ಯಕ್ರಮ ನಡೆದದ. ಕೆಲವೊಂದ್ ಜನ ಅಲ್ಲತ್ತೀರಿ ಏನ್ ಕಾರ್ಯಕ್ರಮ ಕಾರ್ಯಕ್ರಮ ಅಂತ ಕೇಸಿನ ನನಗ ನಾಟಕ ಬಿದ್ದದ್ರಿ ಹಿಂಗೆ ಅನ್ನೋದು. ಇನ್ನ ಇವಿಸ್ ತಿಕ್ಲತ್ತೀನ್ರಿ. ಇಲ್ಲಿ ನೋಡ್ರಿ ಇನ್ನ ಇಲ್ಲಿ ಸವ ಅಲ್ಲಿ ಸವ. ಅದ್ರ ಬೇರೆ ಏನಾಗ್ಯದ ಗೊತ್ತದ್ರಿ, ಪೈಪ್ ಮುರ್ದದ ವಾಪಸ್ ನೋಡ್ರಿ. ಇದ್ರದ್ದು ಪೈಪ್ ಮುರ್ದ. ಅದಕ್ಕೆ ಏನ್ ಮಾಡೀನಿ ಅಂದ್ರೆ ಇಲ್ಲಿ ಬಗೆಟ್ ಇಟ್ಟಿನಿ ನೋಡ್ರಿ. ಈಗ ಬಗೆಟ್ ಅದು ಪೂರಾ ತುಂಬಿದ್ವಾಗ ಒಯ್ದು ಕೇಸ ಮತ್ತೆ ಚಲ್ಲ. ಈಗ ರಾತ್ರಿ ಯಾರು ಬರಲ್ಲಲ್ರಿ, ಏನ್ ಮಾಡಪ್ಲೇನೇ ಇಲ್ಲ. ಅವಾಗ ಹಿಡಿದು ಹೋಗಂದ್ರ ಹೋಗ್ಲಿಲ್ಲ ಅವ ಸಂತೋಷ ಕೆಲಸ ಅದ ಹಂಗದ ಹಿಂಗದ ಅನ್ಕೋತ ಏನೋ ಹೇಳಪ್ಲೇ ಇಲ್ರಿ ಹೌದು.
आधा एक घंटा भी नहीं आया।
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಒಗ್ಲಿತ್ತಾಳ ನೋಡ್ರಿ.
ಹ್ಮ್ ಬಟ್ಟೆ ಒಗ್ಯೋದ್ ಕಾರ್ಯಕ್ರಮ ನಡ್ದ ನೋಡ್ರಿ. ಇವು ಏನಾಗ್ಯಾವ ಅಂದ್ರ ಹಸಿ ಆಗ್ಬಿಟ್ಟಿರಿ. ಒಂದ್ ಇದ್ರ ಹಾಕಿಟ್ಟಿದ್ವಿ ನೀರ್ ಚೆಲ್ಲಿ ಹಸಿ ಆಗಿ ಸುಮ್ ಹಿಂಡು ತೆಗಿಲಿಕತ್ತೀನ್ರಿ. ಇಷ್ಟು ಭಾಂಡ ತೊಗೊಂಡಿನ್ರಿ. ವಾಷಿಂಗ್ ಮಷಿನ್ನಾಗ ನೀರ್ದು ಎಲ್ಲ ತೆಗೆದು ಎಲ್ಲ ಚಂದ ಸಾಫ್ ಮಾಡೀನಿ. ಈಗ ತೋರ್ಸಿದ ಮನಿ ನೀಟ್ ಅಂಡ್ ಕ್ಲೀನ್ ಆಗ್ಯದ. ಈ ಕಡೆ ವಾಷಿಂಗ್ ಮಷಿನ್ ಕಿಚನ್ ತೋರ್ಸ್ಬೋದು.
ವಾಷಿಂಗ್ ಮಷಿನ್ ಬಿ ಎಲ್ಲ ಮಾಡ್ಯಾಳ ಮಮ್ಮಿ, ಕಿಚನ್ ಬಿ ಎಲ್ಲ ಅದ ನೋಡ್ರಿ.
ಎಲ್ಲ ಮಾಡಿ ಇದು ಬಕೆಟ್ನು ಚಂದ ತೊಳೆದೀನ್ರಿ, ಎಲ್ಲ ಮಾಡೀನಿ. ಈಗ ಏನಿಲ್ಲ ನೋಡ್ರಿ, ಇಷ್ಟು ತೊಳೆದ ಕೇಸಿನ ಬಡ ಬಡ ಅನ್ನ ಪಾಣೆ ಹುಡ್ಕೊಂಡ್ಬಿಡ್ತೀನಿ. ನನ್ನ ಕೈಲಿ ಆಗಲ್ರಿ ಬೇರೆ ಏನು ಜಾಸ್ತಿ ಮಾಡೋದು. ನೋಡ್ರಿ ಈಗ ನಮ್ದು ಇಬ್ರು ಸಾಬರಿಗೆ ಕೆಲಸ ಮಾಡ್ಕೋತ ಕೂತಾರ. ಮಸ್ತನಂತ ಓದ್ಕೋತ ಬರ್ಕೋತ ನಂದು ಎಲ್ಲ ಕೆಲಸ ಐತ್ರಿ. ಈಗ ನಾ ಏನು ಮಾಡ್ತೀನಿ, ಬಡ ಬಡ ಈಗ ಅನ್ನ ಪಾಣೆ ಹೊಡ್ಕೋತೀನಿ. ಚಿಕ್ಕ ಮಿಕ್ಕು ನೀವು ಏನು ಮಾಡತ್ತೀರಪ್ಪ?
ನಾನು ಹಿಂದಿ ಮಾಡ್ಲತ್ತೀನಿ.
ಯಾವ ಕೆಲಸ ಅಲ್ಲತ್ತೀನಿ ಮಿಕ್ಕು ನೀನು?
ಶಬ್ದಾರ್ಥ ಹಿಂದಿದಾಗ. English
ಹ್ಞೂ
fill in the blanks.
ಹ್ಞೂ ಸರಿ, ನೀವಿಬ್ರು ಮಾಡ್ಕೊರಿ, ನಾ ಅನ್ನ ಮಾಡ್ಕೋತೀನಿ, ಓಕೆನಾ? ಹ್ಞೂ ಈಗ ಅವರಿಬ್ರು ಕೆಲಸ ಮಾಡ್ಲಿರಿ ಅನ್ಕತನ ನಾ ಏನು ಮಾಡ್ಕೋತೇನೆ ಅಂದ್ರೆ ಬಡ ಬಡ ಈಗ ಅನ್ನ ಮಾಡ್ಕೋತೀನಿ ನೋಡ್ರಿ. ನಂದು ಬೊಕ್ಕಳು ಅಂದ್ರೆ ಬೊಕ್ಕು ಕೆಲಸ ಐತೆ ನೋಡ್ರಿ, ಇಷ್ಟು ಮುಗಿಸ್ಕೊಂಡ್ಬಿಟ್ಟೆ ನೋಡ್ರಿ. ಈಗ ನಾಳೆ ಇದು ಒಂದು ಪೈಪ್ ಖರಾಬ್ ಆಗಿತ್ತಲ್ಲ, ನನ್ಗೆ ಇಷ್ಟು ಹೈರಾಣ ಆಗ್ಲಕತ್ತದ್ರಿ. ಈಗ ನಾ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿನಿ. ಬಡ ಬಡ ನಾ ಏನು ಮಾಡ್ಕೋತೇನೆ ಈಗ ಅನ್ನ ರೆಡಿ ಮಾಡ್ಕೋತೀನಿ ನೋಡ್ರಿ. ಸಂತೋಷ ಮತ್ತು ಸಚಿನ್ ಇಬ್ರು ಹೊರಗೆ ಹೋಗ್ಯಾರ. ಹೇಳಿದ ಮಾತ್ರ ಕೇಳೋದ್ರಿಗೆ ಏನು ಜಾಸ್ತಿ ಹೇಳಪ್ಲೇ ಇಲ್ರಿ. ನೋಡಮ್ರಿ ನಾ ಗಾಡಿ ಎಲ್ಲಿ ತನ ಹೊತ್ತದ ಅಲ್ಲಿ ತನ ತಳ್ಳಾದ್ರಿ, ಆಮ್ಯಾಗ ಮುಂದಿನ ಮುಂದೆ ನೋಡೋದ್ರಿ, ಹೌದಿಲ್ಲ? ಯಾರು ನಿಧರ್ ಹತ್ತದೋ ಏನು ಆಲತ್ತದೋ ಏನೋ ನನಗೆ ಏನೋ ಅರ್ಥ ಆಗಲ್ಲಾಗ್ಯದ ನೋಡ್ರಿ. ಒಂದು ಡಿಸಿಷನ್ ತಗೋದೀವಿ ರೀ, ಭಾಳ ದೊಡ್ಡ ಡಿಸಿಷನ್ ಅದ ರೀ. ಹ್ಞೂ ಏನೇನು ಆಗ್ತದೆ ಏನೋ ಏನೋ ಗೊತ್ತಿಲ್ಲ ನೋಡ್ರಿ. ಬಟ್ ಭಾಳ ಜಲ್ದಿ ಒಂದು ಡಿಸಿಷನ್ ತಗೋರಿದ್ದೀವಿ ರೀ, ಭಾಳ ದೊಡ್ಡ ಡಿಸಿಷನ್ ಅದ ಅದು, ಎಲ್ಲರದು ಲೈಫ್ ಮ್ಯಾಗೆ ಡಿಪೆಂಡೆಡ್ ಅದ ನೋಡ್ರಿ.
As it is same to same ಚಿತ್ರಾನ್ನ ಮಾಡ್ಕೊಲತ್ತೀನಿ ನೋಡ್ರಿ, ಬಗರ ರೈಸ್ ಮಾಡ್ಕೊಲತ್ತೀನಿ. ಎಲ್ಲರಿಗೂ ನಿಮ್ಗೆ ಗೊತ್ತಿದ್ದ. ಈಗ ಪಟ್ಟಂದು ಮಾಡ್ಕೊಂಡು ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಈಗ ನೋಡ್ರಿ, ಇಷ್ಟು ಮಸಾಲೆ ಇದು ಎಲ್ಲ ಹಾಕಿ ಚಂದನತ್ತ ಈಗ ಫ್ರೈ ಮಾಡ್ಕೊಲತ್ತೀನಿ ರೀ. ಇವತ್ತೊಂದು ಜರ ಡಿಫ್ರೆಂಟಾಗಿ ಮಾಡ್ಲತ್ತೀನಿ, ಭಾಳ ಖಾರ ಖಾರ ಟೈಪ್ ಮಾಡಕತ್ತೀನಿ ನೋಡ್ರಿ. ಅದ್ರಾಗ ನಾ ಮಸಾಲೆ ಖಾರ ಹಾಕೀನಿ ರೀ, ಸಂತೋಷ ಅಂದ್ರೆ ಅದೇ ಹಾಕನ್ಕೇಸಿನ. ಸೊ ಇವತ್ತೊಂದು ರೆಡ್ಡಿಶ್ ರೆಡ್ಡಿಶ್ ಕಲರ್ದಾಗ ಮಾಡ್ಬೇಕಂತಲ್ಲತ್ತೀನಿ, ನೋಡಮ್ ಹೆಂಗೆ ಆಗ್ತದಂತ. ಈಗ ಫ್ರೈ ಆಗಲಿ ಅನ್ಕತನ ಈಗ ಅಕ್ಕಿ ತೊಳ್ಕೊತೀನಿ ರೀ ನಾ. ನೋಡ್ರಿ, ಚಂದ ಮಸಾಲೆ ಫ್ರೈ ಆಯ್ತು, ಅದ್ರಾಗ ನಾ ಅಕ್ಕಿ ಹಾಕೀನಿ. ಮತ್ತಂದ್ರೆ ಈಗ ಕೊತ್ತಂಬರಿ ಹಾಕಿ ಈಗ ಗರ ಗರ ತಿರ್ಗಿಸಿದ ಈಗ ಎಷ್ಟು ಬೇಕು ಅಷ್ಟು ನೀರು ಹಾಕಿಸಿದಕ್ಕೆ ಎರಡು ಎರಡು ಮೂರು ಸಿಟಿ ಮಾಡ್ಕೊಂಡ್ಬಿಡ್ತೀನಿ ನೋಡಿ, ಚಿತ್ರಾನ್ನ ರೆಡಿ ಆಗ್ಬಿಡ್ತದೆ. ನಾ ನೋಡ್ರಿ ಈಗ ಇಷ್ಟು ಕೆಲಸ ಮುಗಿಸ್ಕೊಂಡು ಶಿಸ್ತನ್ನತ್ತ ಕುಂತು ಬಿಟ್ಟು ನೋಡ್ರಿ. ಚಳಿ ಅಂದ್ರೆ ಚಳಿ ಹತ್ತತ್ತದ ಮಸ್ತನತ್ತ. ಕೈ ಕಾಲೆಲ್ಲ ತೊಳ್ಕೊಂಡು ಮಾಡ್ಕೊಂಡು ಸಾಕ್ಸ್ ಗೀಕ್ಸ್ ಹಾಕೊಂಡು ಕೂತೀನಿ ನೋಡ್ರಿ.
काश अगर हमारे पास अभी टीवी होता ना, पी एस फाइव लाता
ನಾ ಕೈ ಮತ್ತು ಕಾಲು ಹಿಂಗೆ ಎಲ್ಲಿ ಹಿಂಗೆ ಇದು ಆಲತ್ತ, ಹಿಂಗೆ ಸಟ್ ಸಟ್ ಹುಳ್ಳಿತಾವ ಚಳಿ ಹತ್ತು ಕೇಸಿನ.
जब भी हमारे पास कुछ आता है, पी एस फाइव अलग अलग अपना माइनक्राफ्ट।
ಯಾಕತ್ತ ಚಳಿ ಸ್ಟಾರ್ಟ್ ಆಗ್ಬಿಟ್ಟದಲ್ರಿ, ಹಂಗಂತ ಕೇಸಿನ. ರೂಮ್ ನೋಡ್ರಿ ಎಲ್ಲ ಪ್ಯಾಕ್ ಮಾಡೀವ್ರಿ, ಆ ಕಡೆಯಿಂದ ಏನಿಲ್ಲ. ಈಗ ಫ್ಯಾನ್ ಗೀನ್ ಎಲ್ಲ ಬಂದದ ನೋಡ್ರಿ. ಅವ್ರಿಬ್ರು ಸಾಬರಿಗೆ homework ಮಾಡಕತ್ತಾರ.
Mummy P S five please ಕೊಡಸ್ಲ.
ಇಲ್ಲಪ್ಪ, ಈಗ ಏನು ರೊಕ್ಕ ಇಲ್ಲಿ ಕೊಡ್ಸ್ಲಿಕ್ಕ ಮಾಡಕ್ಕೆ, ರೊಕ್ಕ ಬಂದಾಗ ನೋಡಮ್ಮಂತ.
ಐವತ್ತು
ಐವತ್ತು ಸಾವಿರದ ಅದು ಪಿ ಎಸ್ ಫೈವ್.
ಮುಂದೆ ಫ್ಯೂಚರ್ದಾಗ ನೋಡಮ್ ರೊಕ್ಕ ಬಂದಾಗ.
ಏನ್ ಮಮ್ಮ ಫ್ಯೂಚರ್?
हाँ, वो पी एस फाइव लेने के लिए आपके ना पाँच छह सैलरी चली जाएगी।
ಹ್ಞೂ ನೋಡ ಮುಂದಿನ ಮುಂದೆ. ಈಗ ನೀವು ಬಾಡ್ರಿ ಬಡ ಬಡ. ಈಗ ಫಸ್ಟ್ ಈಗ ನಿಮ್ದು ಫೀಸ, ಮನಿ ರೆಂಟ ಆ ಕಡೆ ಈ ಕಡೆ ಕೊಡೋದದ, ಅವೆಲ್ಲ ನೋಡಿ ಮಾಡಿ ಉಳ್ದಾಗ.
साइकिल भी लेनी है, साइकिल भी लेनी है, साइकिल भी
ಈಗ ಡಿಸೆಂಬರ್ದಾಗ ಅಣ್ಣನ ಬರ್ತಡೇ ಅದ.
हाँ, पी एस फाइव गिफ्ट करना है, अभी कह रहा हूँ पी एस फाइव गिफ्ट करना है, वरना मैं अपना बर्थडे केक काटूंगी।
लेनी है। मम्मी
ಹೆಂಗೆ ಹೇಳ್ತಾನೆ ನೋಡ್ರಿ, ಅವ್ನಿಗೆ ಬರ್ತಡೇ ಗಿಫ್ಟ್ ಬೇಕಂತ P S I G S I ಅನ್ಕೋತ.
ಅಪ್ಪ, ಯಾ ನಾ ಕರ್ನಾಟಕ ಬರ್ತಿಲ್ಲ, ಹ್ಯಾಂಗ್ ಬಿ
ಪಿ ಎಸ್ ಫೈವ್
ಹ್ಞೂ
ಹ್ಯಾಂಗ್ ಬಿ ಇಲ್ಲ ನಿಮಗ್ ಪಿ ಪಿ ಎಸ್ ಫೈವ್ ನೀವು ತಗೋಬೇಕು. ನಾ ಬಂದಾಗ ನಿಮ್ಲಿಂದ ತಗೋತೀನಿ ಪಿ ಎಸ್ ಫೈವ್.
ಅವ್ನಿಗೆ ಗಿಫ್ಟ್ ಕೊಡ್ಬೇಕಂತ್ರಿ. ಅವ್ರೇನು ಠೇಕಾ ತೊಗೊಂಡ್ರಿ ನಿನಗೆ ಗಿಫ್ಟ್ ಕೊಡ್ಲಾಕ?
ಅವ್ರಿಗೆ ಐವತ್ತು ಸಾವಿರ ಕೊಡು, ಅವ್ರು ಕೊಡ್ತಾರೆ.
ಅವ ಅವ ಬರತನ ಗಿಫ್ಟ್ಗಳು ತೊಗೊಂಡು ಇಟ್ಕೋಬೇಕಂತ್ರಿ. ಅವ್ನ ಬರ್ತಡೇ ಗಿಫ್ಟ್ ಅವ ಬಂದಾಗ ಅವ ತಗೋತಾನಂತ. ಆಯ್ತು, ತಗೋತಾರ ತೋ. ನೀ ಬೇಡ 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 ಕೆಲಸ ಮಾಡಿ. ನಿಮ್ಮ ಪಪ್ಪ ಫೋನ್ ಮಾಡ್ತೀನಿ, ಜಲ್ದಿ ಮಾಡಿ. ನೋಡ್ರಿ ಈಗ ಮಸ್ತ್ ಅನ್ನತ್ತ ಈಗ ಬಿಸಿ ಬಿಸಿ ಈಗ ಚಿತ್ರಾನ್ನ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಈಗ ಎಲ್ಲರೂ ಕಲ್ತ್ಕೇಸಿ ಏನಾರ ಊಟ ಮಾಡಮ್. ಎಲ್ಲಕ್ಕಿಂತ ಫಸ್ಟ್ ಇದಕ್ಕೆ ಚಂದ ಮಿಕ್ಸ್ ಮಾಡ್ತೀನಿ ರೀ.
ಇಲ್ಲಿ ನೋಡ್ರಿ, ಮಾರಿ ಕೆಡಿಸಿ ಮತ್ಲಬ್ ಅನ್ನ ಕಲ್ಸಕತ್ತಳ. ಚಿಕನ್ ಮಾಡಂದ್ರೆ ಮಾಡಿಲ್ಲ,
ಸಂಡೇ ಮಾಡ್ತಾರೆ ಮಮ್ಮಿ.
ಸಂಡೇ ಮಾಡ್ತಾಳ ಅಂತ.
ಚಿಕನ್ ಬಿರಿಯಾನಿ.
ಓ ಡನ್ ಡನ್.
नहीं नहीं, मैं संडे को नहीं खाऊंगा, क्योंकि मेरा उसके अगले दिन ना यूटी है ना, तो मैं पाप लग जाएगा थोड़ा।
ಫಿರ್ ಓ
ಬರ್ರಿ ಎಲ್ಲರೂ ಊಟ ಮಾಡಕತ್ತೀರಂತ ಈಗ ಎಲ್ಲರಿಗೆ ಊಟ ಹಾಕ್ಕೊಳತ್ತೀನಿ
ಸನ್ಯಾಸಿ ಸನ್ಯಾಸಿ ಚಿಕ್ಕ ಸನ್ಯಾಸಿ ಅಲ್ಲ.
ನೋಡ್ರಿ. ಈಗ ಎಲ್ಲರಿಗೆ ಈಗ ಮಸ್ತ್ ಅಂತ ಚಿತ್ರಾನ್ನ ಹಾಕೊಟ್ಟಿನಿ ರೀ. ಮಾಡಿದ್ರು ಮಾರೆ ಅಂತ ಗಾದಿ ಮಾತದಲ್ರಿ, ಅವ್ರು ಮಾಡಿದ ಅವ್ರು ಉಳ್ಳಕತ್ತಾರ ನೋಡ್ರಿ. ನಾನು ಉಳ್ಳತ್ತೀನಿ ರೀ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ.
ಆಗ ಮಾಡ್ಬೇಡ ಅಂತ ಇವ್ನಿಗೆ ಭಾಳ ಹೇಳಕತ್ತೀನಿ, ಬಟ್ ನಾನು ಹೇಳಿದ ಮಾತು ಇವಾಗ ಕೇಳಲಾಗ್ಯಾನ. ಒಂದಲ್ಲ ಒಂದಿನ
ನಂದು ಹೇಳಿದ ಮಾತು ನೀವು ಕೇಳಿ.
ಹೋಳಿಗೆ ತಿತ್ತಾನ್ರಿ ನಾ ಮಾಡ್ಲಿ
ಯಾರು?
ಶ್ರೀ ನಾಳೆಗೆ ನಾಡು ಹೋಳಿಗೆ ಮಾಡ್ಲಿ.
ಮಟನ್ ಮಾಡು.
मुझे पता था ये वो निकलेगा मुझसे।
ಬರ್ ಊಟ ಮೇಡಮ್. ನೋಡ್ರಿ, ನೀವೆಲ್ಲರೂ ಇಷ್ಟು ಚಂದ ಚಂದ ಕಮೆಂಟ್ ಹಾಕ್ಲತ್ತೀರಿ, ಇಷ್ಟು ಒಳ್ಳೆ ರೀತಿಯಿಂದ ಇಷ್ಟೊಂದು ಪ್ರೀತಿ ಅಭಿಮಾನ ತೋರಿಸ್ಲತ್ತೀರಿ Ambika Santosh kutumbaಕ್ಕ. ಅಥವಾ ಎಲ್ಲರಿಗೂ thank you so much ರೀ.
Thank you so much.
ಹಾಂ, ಎಲ್ಲರೂ ಹೇಳತ್ತೀರಿ ಇದೇ ರೀತಿ ಇರ್ರಿ, ಖುಷಿ ಖುಷಿಯಾಗಿರಿ, ಇದೇ ವಿಡಿಯೋ ಎಲ್ಲ ಭಾಳ ಇಷ್ಟ ಆಯ್ತು ಅಂತ ಹೇಳತ್ತೀರಿ. ಸೊ ನನಗೂ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ನೋಡ್ರಿ, ಎಲ್ಲ ಟೈಮ್ ಒಂದೇ ಟೈಮ್ ಇರಂಗಿಲ್ಲ, ಹೌದಾ? ಲೈಫ್ ಅನ್ಬೇಕು ಅಪ್ಸ್ ಅಂಡ್ ಡೌನ್ಗಳು ಲೈಫ್ನಾಗ ನಡೀತಾನೆ ಇರ್ತಾವ. ಬಟ್ ಕೆಲವೊಂದು ಸಿಚುವೇಶನ್ ಹೆಂಗಿರ್ತಾವಂತ ಮರಿಬೇಕಾಗ್ತದ, ಕೆಲವೊಂದು ಸಿಚುವೇಶನ್ ಮರ್ಲಿಕ್ಕೂ ಆಗ್ಲಾರ್ದ ಹಂಗಿರ್ತಾವ ನಮ್ಮ ಲೈಫ್ನಾಗ. ಬಟ್ ನೀವು ತಿಳ್ಕೊಂಡಂಗೆ ಎಲ್ಲಾನು ನೋಡ್ರಿ ಹೇಳಕ್ಕೆ ತೋರ್ಸ್ಕೋಕ್ರಿ ಆಗಲ್ಲ. ಬಟ್ ಫ್ಯೂಚರ್ ಬಂದಾಗ ನೋಡಮ್ರಿ ಏನೇನು ಹೇಳ್ತೀವೋ ಏನೇನು ಬಿಡ್ತೀವೋ ಗೊತ್ತಿಲ್ಲ. ಬಟ್ ಸಂತೋಷ ನಾವು ಒಂದು ಡಿಸಿಷನ್ ತಗೊಂಡಿದ್ದೀವಿ, ಭಾಳ ದೊಡ್ಡ ಡಿಸಿಷನ್ ಅದ ರೀ. ಅದು ಯಾವಾಗ ತೋತೀವೋ ಏನೋ ಏನು ಸುದ್ದಿಯೋ ಗೊತ್ತಿಲ್ಲ. ಅದಕ್ಕೂ ಒಂದು ಟೈಮ್ ಟೇಬಲ್ ಅನ್ನೋದು ಬರ್ಲತ್ತದ. ಯಾ ಎಲ್ಲರೂ ಖುಷಿಯಾಗಿರ್ಬೇಕ್ರಿ, ಹೌದಿಲ್ಲ? ಒಬ್ಬರಿಗೆ ನೋವು ಕೊಟ್ಟು ಒಬ್ಬರು ಸುಖದ ನಿಂತಿರೋದು ಅದು ಭೀ ಚಂದ ಇರಂಗಿಲ್ಲ. ತೋ ನೀವು ಮಾಡಂಥ ಸಪೋರ್ಟಿಗೆ ನಾ ಯಾವಾಗ ಭೀ ಚಿರಋಣಿಯಾಗಿರ್ತೀನಿ. ಆ್ಯಂಡ್ ನಾ ಇನ್ನೂ ಎಷ್ಟು ದಿನ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನನಗೆ ಅದು ಭೀ ಇನ್ನೂ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ ನಾವು. ದವಾ ಕುಡಿಯೋ ಅಂತಂದ್ರ ಅವ್ರ ಪಪ್ಪನ ಮಾರಿ ಮ್ಯಾಗ ಇಟ್ಟು ದವಾ ಚಲ್ಲಿ ಎಲ್ಲ ಮಾಡಿ ಹೆಂಗ್ ನಿಂತಾನ ನೋಡ್ರಿ ಅವ.
नहीं, अभी उसे चुपा लग रहा है। रुक जाओ।
ಛೆ ಛೆ,
ತಪ್ಪಾಗದ ಇನ್ನ भी ಅಲ್ಲತ್ತೀನಿ क्या लगाऊं?
ತಪ್ಪಾಗ್ಯದ ಛೀ.
ನೋಡ್ರಿ, ಊಟ ಎಲ್ಲ ಆಯಿತು. ಈಗ ಆರಾಮ್ಸೆ ಮುಕ್ಕೋತೀವಿ ನಾವು. ಆಕಿನ ಮಾರಿ ನೋಡ್ರಿ ಹಂಗೆ.
ನನ್ ಮಾರಿ ಬಿಡು, ನಿನ್ ಮಾರಿ ನೋಡ್ಕೊ.
ಹಾಂ, ಎಲ್ಲ ಬರ್ ಬರತ್ತು.
ಪೂರಾ ಹಿಂಗ್ ದವಾ ಹಿಂಗ್ ಚಲ್ಲೆ ಪೂರಾ ಹಿಂಗ್ ಮಾರಿ ಮ್ಯಾಗ ಪತ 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 ಆಗಿತ್ತು ಪೂರಾ.
झूठ।
ಹೌದು.
ನೋಡಿ, ಇದು ಕಣ್ಣು ತೆರಲಾಗ್ಯದ ಅದಕ್ಕೆ.
ಹಾ ನೋಡು, ಅದ್ರಾಗ ದವಾ ಹೋಗ್ಯದ ಕಣ್ಣಾಗ ಗೊತ್ತದ.
ಏನಾಗಲ್ತು?
हाँ तो उसका भी गला साफ हो जाएगा, है ना भाई?
ಕೆಮ್ಮಿನ ದವಾ.
ಹ್ಞೂ.
ಇಷ್ಟು ಚಾವು ಮಾಡ್ಲತ್ತಾರ್ರಿ, ಭಯಂಕರ ಚಾವು ಮಾಡಕತ್ತಾರ ನೋಡ್ರಿ. ನಂದು ಊಟನೂ ಆಯ್ತು, ಎಲ್ಲ ಭಾಂಡೆನೂ ತೊಳ್ಕೊಂಡ್ಬಿಟ್ಟಿನಿ, ಎಲ್ಲ ಮಾಡಿನಿ, ಕಟ್ಟಿರ ಚಂದ ಸಾಫ್ ಮಾಡ್ಕೊಂಡು ಹಾಲು ಗರಂ ಮಾಡಿ ಎಲ್ಲ ಮಾಡ್ಕೇಸಿ ಶಿಸ್ತು ನೋಡಿ ನಮ್ಮ ಮಕ್ಕೊಳಕತ್ತೀನಿ ನೋಡ್ರಿ.
पापा एक मिनट, पापा एक मिनट, एक मिनट हटा।
ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumbaಕ್ಕೆ ತೋರಿಸಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಳಮಿ. ನಾಲ್ಕು ದಿನ ಜೀವನದ ನಾವು ನಿಮ್ಮವರು,
ನೀವು ನಮ್ಮವರು.
ನೀವು ನಮ್ಮ.
ನೀವು ನಮ್ಮವ್ರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ನಮ್ಮ.